Hi, hello, welcome to Geetha Gallery. ಇವತ್ತು ಡಿಫ್ರೆಂಟ್ ವೆರೈಟಿ ಆಫ್ rasam, ಉಸ್ತಿಕಾಯಿ ಜೊತೆ ನಾವು rasam ಹೇಗೆ ಮಾಡೋದು ನೋಡೋಣಂತೆ. ಇದನ್ನು ಕನ್ನಡದಲ್ಲಿ ಉಸ್ತಿಕಾಯಿ ಅಂತೇಳಿ ಅಂತೀವಿ. ಇದು ನಮ್ಮ ಪಾಟ್ನಲ್ಲೇ ಬೆಳೆಸ್ಕೋಬೋದು, ಆನ್ಲೈನ್ನಲ್ಲಿ ಕೂಡ ಇದು ಅವೈಲಬಲ್ ಇದೆ, ನೀವು ತಂದು ಬೆಳೆಸ್ಕೋಬಹುದು. ಇದರಿಂದ rasam ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ಮೊದಲಿಗೆ ಉಸ್ತಿಕಾಯನ್ನು ಒಂದು ಕಪ್ಪಷ್ಟು ನಾನು ತಗೊಂಡಿದ್ದೇನೆ. ಇದಕ್ಕೆ ಬೇಕಾದ ಸಾಮಗ್ರಿಗಳನ್ನು ನೋಟ್ ಮಾಡ್ಕೊಳ್ಳಿ. ಮೆಣಸು, ಜೀರಿಗೆ, ಹವೀಜ, ಸ್ವಲ್ಪ ಮೆಂತೆಕಾಳು, ಒಣಮೆಣಸಿನ್ಕಾಯಿ, ಹುಣಸೆಹಣ್ಣು, ಬೆಲ್ಲ. ಒಂದು ಪ್ಯಾನ್ನಲ್ಲಿ ಎಣ್ಣೆಯನ್ನು ಹಾಕ್ಕೊಂಡು ಜೀರಿಗೆಯನ್ನು ಹಾಕ್ಕೊಳ್ಳಿ. ಇದರಲ್ಲಿ ಈರುಳ್ಳಿ, ಒಣಮೆಣಸಿನ್ಕಾಯಿ ಅಥವಾ ಕೆಂಪು ಮೆಣಸಿನ್ಕಾಯಿ, ಕೊಬ್ಬರಿ, ಮೆಣಸು, ಜೀರಿಗೆ, ಧನಿಯಾ ಕಾಳು, ಸ್ವಲ್ಪ ಕರಿಬೇವು ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಸ್ವಲ್ಪ ಈರುಳ್ಳಿ ಬೇಯೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳಿ. ಇದು ಬೇಳೆ ಇಲ್ದಂಗೆ ಈ ಮಸಾಲ ಜೊತೆನೇ ನಾವು rasam ಮಾಡೋದು. ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಳಿ. ಎಲ್ಲವನ್ನು ಚೆನ್ನಾಗಿ ಹುರಿದ ನಂತರ ಫ್ಲೇಮ್ ಆಫ್ ಮಾಡಿಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಮತ್ತೊಂದು ಪ್ಯಾನ್ನಲ್ಲಿ ಎಣ್ಣೆಯನ್ನು ಹಾಕ್ಕೊಂಡು ಸಾಸಿವೆ ಜೀರಿಗೆ ಒಗ್ಗರಣೆಯನ್ನು ಹಾಕ್ಕೊಳ್ಳಿ. ಈ ಉಸ್ತಿಕಾಯಿಗಳನ್ನು ಚೆನ್ನಾಗಿ ತೊಳೆದು ಪ್ಯಾನ್ನಲ್ಲಿ ಹಾಕ್ಕೊಳ್ಳಿ. ಇದು ಬೇಗ ಫ್ರೈ ಆಗುತ್ತೆ. ಒಂದು ನಿಮಿಷ ಜಸ್ಟ್ ಕೈಯಾಡಿಸಿ ಆನಂತರ ಇದಕ್ಕೆ ನೀರನ್ನು ಹಾಕ್ಕೊಂಡು ರುಬ್ಬಿದ ಮಿಶ್ರಣವನ್ನು ಹಾಕ್ಕೊಳ್ಳಿ. ರುಬ್ಬಿದ ಮಸಾಲೆಯನ್ನು ಹಾಕಿ ಇದಕ್ಕೆ ಅಗತ್ಯವಿದ್ದಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಹುಣಸೆ ರಸವನ್ನು ಹಾಕ್ಕೊಳ್ಳಿ. ಒಂದು 2 ನಿಮಿಷ ಕುದಿಯಲು ಬಿಡಿ. ಕುದಿಯುವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲವನ್ನು ಹಾಕ್ಕೊಂಡು ಒಂದು ಕುದಿ ಬರೋ ತನಕ ಚೆನ್ನಾಗಿ ಕುದಿಸ್ಕೊಳ್ಳಿ. Rasam ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು. ಇನ್ನು ಅಗತ್ಯವಾದರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ನಾನು ಇಲ್ಲಿ ರಾಕ್ ಸಾಲ್ಟನ್ನು ಆ್ಯಡ್ ಮಾಡಿದ್ದೇನೆ. ಚೆನ್ನಾಗಿ ಕುದೀತಾ ಇದೆ ನೋಡಿ. ಉಸ್ತಿಕಾಯಿ ಎಲ್ಲ ಮೇಲೆ ತೇಲ್ತಾ ಇದ್ದಾವೆ. ಫ್ಲೇಮ್ ಆಫ್ ಮಾಡಿ ಕರಿಬೇವು, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಬಿಸಿ ಬಿಸಿ ಅನ್ನದ ಜೊತೆ ಸರ್ವ್ ಮಾಡಿ. ಉಸ್ತಿಕಾಯಿ rasam ರೆಡಿ.